ಹಾಯ್ ಎಲ್ಲರಿಗೂ, welcome back to my channel. ಇವಾಗಿನ ಟ್ರೆಂಡಿಂಗಲ್ಲಿ ಏನು ಇರೋದು ಅಂದರೆ ಖುಷ್ಬು ಸ್ಕಿನ್ ಕೇರ್ ರೂಟೀನ್ ಅಂತ ಅವರು ಒಂದು ಆಯಿಲ್ ಮಾಡಿ ಹಚ್ತಾರೆ ಮುಖಕ್ಕೆ. ಅದು ರಿಯಲ್ ಆಗಿ ವರ್ಕ್ ಆಗುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗೆ ಇದು ರಿಯಲ್ಲೋ ಆರ್ ರೀಲೋ ಅಂತ ಇವತ್ತಿಂದ ನಾವು ಒಂದು ಚಿಕ್ಕ ಚಾಲೆಂಜ್ನ ತಗೊಳ್ಳೋಣ. ಇವತ್ತು ಫಸ್ಟ್ ಡೇ. ನನ್ನ ಮುಖದಲ್ಲೂ ಕೂಡ ಸ್ವಲ್ಪ ಬ್ಲ್ಯಾಕ್ ಮಾರ್ಕ್ಗಳು, ಕಲೆಗಳು ಇದೆ. ಇವತ್ತಿಂದ ನಾನು ಡೇ ಒನ್ ಇವತ್ತು ಇವತ್ತಿಂದ ಕಂಟಿನ್ಯೂ ಆಗಿ ಒನ್ ಮಂತ್ ಯೂಸ್ ಮಾಡ್ತೀನಿ. ಇದು ರಿಯಲ್ ಆಗಿ ವರ್ಕ್ ಆಗುತ್ತೋ ಇಲ್ವೋ ಅಂತ ಒನ್ ಆಫ್ಟರ್ ಒನ್ ಮಂತ್ ನಿಮಗೆ ರಿಸಲ್ಟು ಗೊತ್ತಾಗುತ್ತೆ. ನೋಡಿ, ಅವರ ಪ್ರಕಾರ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ ನಾನು. ಅವರು ಕೂಡ ಇದೇ ಆಯಿಲ್ನ ಹೇಳಿರೋದು. ಅದಕ್ಕೆ ತುರಿದಿರೋ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಇದರಲ್ಲಿ ಒಂದು ಐದು ಟೇಬಲ್ ಸ್ಪೂನಷ್ಟು ಕ್ಯಾರೆಟ್ ತುರಿದು ಹಾಕಿದ್ದೀನಿ. ಇದರ ಜೊತೆ ಏನಪ್ಪ ಅಂದರೆ ಬೀಟ್ರೂಟ್ನ ತುರಿದ್ಬಿಟ್ಟು ಹಾಕ್ತಾಯಿದ್ದೀವಿ. ಅವರು ಹೇಳೋ ಪ್ರಕಾರ ಖುಷ್ಬು ಮೇಡಮ್ ಅವರೇನೋ ಹೇಳಿಬಿಟ್ರು. ಇನ್ನು ರೀಲ್ಸ್ಗಳಲ್ಲಿ ಇದ್ರ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅಂತ ಹೇಳ್ತಾ ಇದ್ದಾರೆ. ನಿಜಾನೋ ಸುಳ್ಳು ಅಂತ ನಾವು ನೋಡಬೇಕಲ್ವ. ನೋಡಿ, ಇದಕ್ಕೆ ನಾನು ಆರೆಂಜ್ ಸಿಪ್ಪೆನ ಹಾಕ್ತಾಯಿದ್ದೀನಿ. ಒಂದು ಆರೆಂಜ್ ಸಿಪ್ಪೆನ ಬಿಡಿಸಿ ಹಾಕಿದ್ದೀನಿ. ನಾನು ಒಂದು ಒಂದು ಮಂತ್ಗೆ ಆಗೋವಷ್ಟು ಅಷ್ಟೇ ಮಾಡಿದ್ದೀನಿ. ನೋಡೋಣ ಇದು ರೀಲೋ ರಿಯಲ್ಲೋ ಅಂತ. ಅದಕ್ಕೆ ತುರಿದಿರೋ ಬೀಟ್ರೂಟ್ನ ಹಾಕಿದ್ದೀನಿ. ತುರಿದಿರೋ ಬೀಟ್ರೂಟ್ ಹಾಕಿದ ಮೇಲೆ ಅದ್ರದ್ದು ಕಲರ್ ಬಿಡಲ್ಲ ಅಂತ ಹೇಳ್ತಾರೆ. ಹೌದು ಅಲ್ವಾ ಅಂತ ಇವಾಗ ನೋಡೋಣ. ಬೀಟ್ರೂಟ್ ಎಷ್ಟೊಂದು ರೆಡ್ ಕಲರ್ ಇರುತ್ತೆ, ಆದ್ರೂ ಕಲರ್ ಬಿಟ್ಟಿಲ್ಲ ಅಂತಾರೆ. ಇದು ಕೂಡ ಹೌದು, ಕಲರ್ ಬಿಡ್ತಾ ಇಲ್ಲ. ಬೀಟ್ರೂಟ್ ಕಲರ್ ಎಷ್ಟು ರೆಡ್ಡು ಆದ್ರೂ ಇದರ ಕಲರ್ ಬಿಟ್ಟಿಲ್ಲ. ನೋಡೋಣ ಎಂಡಲ್ಲಿ ಏನಾಗುತ್ತೆ ಅಂತ.
ಎಸ್, ಕಲರ್ ಬಿಟ್ಟಿಲ್ಲ. ಫಸ್ಟ್ ಕ್ಯಾರೆಟ್ ಕಲರ್ ಯಾವ ರೀತಿ ಇದೆ ಅದೇ ಕಲರೇ ಸ್ವಲ್ಪ ಎಲ್ಲೋ ಆಗಿ ಇದೆ. ಖುಷ್ಬು ಮ್ಯಾಮ್ ಸ್ಕಿನ್ ಏನೋ ಚೆನ್ನಾಗಿದೆ, ಅವರು ಇದೇ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳಿದ ಮೇಲಂತೂ ಎಲ್ಲರೂ ಇದೇ ಒಂಥರ ಟ್ರೆಂಡ್ ಆಗಿಬಿಟ್ಟಿದೆ. ಒಂದು ಐದರಿಂದ ಹತ್ತು ನಿಮಿಷ ಕುದುರಿಸ್ ಕುದಿಸಿದ್ರೂ ಬೀಟ್ರೂಟ್ ಕಲರ್ ಬಿಟ್ಟಿಲ್ಲ. ಓಕೆ, ಜಾಸ್ತಿ ಹೊತ್ತು ಕುದಿಸೋದು ಬೇಡ, ಐದರಿಂದ ಹತ್ತು ನಿಮಿಷ ಸಾಕು ಅಂತ ಹೇಳ್ತಾರೆ. ಈ ಆಯಿಲ್ ಹಚ್ಚಿದರೆ ಮುಖಕ್ಕೆ ಎಷ್ಟೇ ಕಲೆ ಇದ್ದರೂ ಕ್ಲೀನ್ ಆಗುತ್ತೆ, ಬ್ರೈಟ್ ಆಗುತ್ತೆ, ಹಾಗೆ ವೈಟ್ ಕೂಡ ಆಗ್ತಾರೆ ಅಂತ ಹೇಳ್ತಾರೆ. ಸದ್ಯಕ್ಕಿವಾಗ ನನಗೆ ಮುಖದ ಕಲೆ ಹೋಗೋದು, ಕಲೆ ಒಂದು ಹೋದರೆ ಸಾಕು. ಇದರಿಂದ ನಮಗೆ ರಿಸಲ್ಟ್ ಸಿಗುತ್ತೋ ಇಲ್ವೋ ಅಂತ ನಾವು ತರ್ಟಿ ಡೇಸ್ ಆದಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಬಟ್ ಇದನ್ನು ಇದರಿಂದ ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ, ಅದಕ್ಕೋಸ್ಕರ ನಾನು ಒಂದು ಸರಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಕುದ್ದಿದ್ರೂ ಬೀಟ್ರೂಟ್ ಕಲರ್ ಬಿಟ್ಟಿಲ್ಲ. ಇದೇ ಆಶ್ಚರ್ಯ ಅನಿಸೋದು. ಬೀಟ್ರೂಟ್ ಎಷ್ಟು ಕಲರ್ ಇರುತ್ತೆ ಅಂದರೆ ನಾವು ಕಟ್ ಮಾಡ್ತಿರೋವಾಗಲೇ ರೆಡ್ ಆಗಿಬಿಡುತ್ತೆ ಕೈಯೆಲ್ಲ, ಅಂಥದ್ರಲ್ಲಿ ಕಲರ್ ಬಿಟ್ಟಿಲ್ಲ. ಈ ಕಲರ್ ನೋಡ್ತಾ ಇದ್ರೇ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಇವಾಗ ಆರಿದೆ, ಇದು ಬಿಸಿ ಎಲ್ಲ ಆರಿದೆ. ಇವಾಗ ಸೋಸ್ಕೊಳ್ಳೋಣ. ನಾನು ಇದನ್ನು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ವೇಸ್ಟ್ ಆಗಬಾರ್ದು ಅಂತ. ಒಂದು ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ಮಾಡಿದ್ದೀನಿ. ನೋಡಿ, ಸೋಸಿದ ಮೇಲೂ ಅದೇ ಕಲರ್ ಬರ್ತಾಯಿದೆ. ತುಂಬ ಚೆನ್ನಾಗಿದೆ ಕಲರಂತೂ. ಇದರಿಂದ ರಿಸಲ್ಟ್ ಸಿಗುತ್ತೋ ಇಲ್ವೋ ಅಂತ ನೋಡಬೇಕು.
ಇದು ಹಿಂಡಿದ ಮೇಲೆ ಸ್ವಲ್ಪ ಕಲರ್ ಬಿಡ್ತಾ ಇದೆ, ಕಲರ್ ಚೇಂಜ್ ಆಗಿಬಿಡ್ತು. ಮೋಸ್ಟ್ಲಿ ಬೀಟ್ರೂಟು ಅದು ನಾನು ಸೋದಿಸುವಾಗ ಹಿಂಡಿದ್ನಲ್ಲ, ಕಲರ್ ಚೇಂಜ್ ಆಯಿತು. ಜಸ್ಟ್ ಸೋದಿಸಿದ್ರೆ ಕಲರ್ ಚೇಂಜ್ ಆಗ್ತಿರಲಿಲ್ಲ ಅನಿಸುತ್ತೆ. ಓಕೆ, ಪರವಾಗಿಲ್ಲ, ಇದರಿಂದ ಏನಿದಿಲ್ಲ. ನೋಡಿ ಎಷ್ಟು ಕಲರ್ ಆಗಿದೆ. ಇದು ಹಚ್ಚಿದ ಮೇಲಂತೂ ತುಂಬ ಸ್ಮೂತ್ ಅನ್ನಿಸ್ತಾ ಇದೆ. ಓಕೆ, ನಾನು ಡೈರೆಕ್ಟಾಗಿ ಮುಖಕ್ಕೇ ಅಪ್ಲೈ ಮಾಡಿ ತೋರಿಸ್ತೀನಿ. ಇವತ್ತು ಡೇ ಒನ್ ಅಂದ್ಕೊಳ್ಳಿ. ಕಲೆ ಇದೆ ನೋಡಿ. ಈ ಕಲೆ ಹೋದರೆ ಓಕೆ, ಇದು ವರ್ಕ್ ಆಗುತ್ತೆ ಅಂತ. ಇಲ್ಲ ಅಂದರೆ ಅವರ ಸ್ಕಿನ್ ಚೆನ್ನಾಗಿರೋದಕ್ಕೆ ಅವ್ರಿಗೆ ಇದು ಸೆಟ್ಟಾಗಿದೆ ಅಂತ ಅರ್ಥ. ಇಲ್ಲ ನಮಗೂ ಕೂಡ ಕಲೆ ಹೋದರೆ ಆಲ್ಮೋಸ್ಟ್ ಎಲ್ಲರೂ ಟ್ರೈ ಮಾಡ್ಬೋದು. ಒಂದಂತೂ ನಿಜ, ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಅಂತೂ ಇಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಮುಖಕ್ಕೆ ಟ್ರೈ ಮಾಡಿ ನೋಡ್ತಾ ಇದ್ದೀನಿ. ನೋಡೋಣ, ಡೇ ಲಾಸ್ಟ್ ತರ್ಟೀನ್ತ್ಗೆ ತರ್ಟಿಗೆ ಕಲೆಗಳೆಲ್ಲ ಹೋಗುತ್ತಾ ಅಂತ ನಾನು ನಿಮಗೆ ತಿಳಿಸ್ತೀನಿ. ಹಾಗೆ ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮಗೆ ಏನು ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡೋದರ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಅಂತ ಹೇಳ್ತಾ.